ಮನುಷ್ಯನ ದೇಹದಲ್ಲಿನ ನಕಾರಾತ್ಮಕ ಆತ್ಮಗಳೇನಿರ್ತಾವೆ, ಮನುಷ್ಯನ ದೇಹದಲ್ಲಿನ ನಕಾರಾತ್ಮಕ ಆತ್ಮಗಳೇನಿರ್ತಾವೆ, ಆತ್ಮಗಳು ಕೂಡ ರೋಗಗ್ರಸ್ತವಾಗ್ತಕ್ಕಂಥದ್ದಿರುತ್ತೆ. ಆ ಆತ್ಮಗಳು ದೇಹದೊಳಗೆ ರೋಗಗ್ರಸ್ತವಾದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆಗಳು ಅಥವಾ ಯಾವ ರೀತಿಯಾದಂತಹ ಘಟನಾವಳಿಗಳು ಮನುಷ್ಯನಲ್ಲಿ ನಡೆಯುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡಿ. ದೇಹ ಪ್ರತಿಯೊಬ್ಬ ಮನುಷ್ಯನ ಆಚರಣೆಯಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾವೊಬ್ಬ ಮನುಷ್ಯ ಹುಟ್ಟಿರ್ತಾರೆ ಅವರು ಸಾಯಲೇಬೇಕು. ಇದೇ ಪ್ರಕೃತಿ ನಿಯಮ, ಲೆಕ್ಕಾಚಾರ, ಕರ್ಮ ಲೆಕ್ಕಾಚಾರದ ಕಾರಣ. ಹಾಗಿದ ಮೇಲೆ ದೇಹ ನಶಿಸಬೇಕು ಅಂದ್ರೆ ಅದಕ್ಕೆ ವಿರುದ್ಧ ಇರ್ತಕ್ಕಂಥ ಯಾವುದಾದ್ರೂ ಒಂದು ಕಾರ್ಯಾವಳಿಗಳು ನಡೀಲೇಬೇಕು. ಅದಕ್ಕೆ ವಿಧಿ ಅಂತ ನಾವು ಕರೀತೇವೆ. ಅಂದ್ರೆ ಇಂಥ ಅವಧಿ ಇಂಥ ಸಮಯದವರೆಗೆ ಆಚರಣೆಗೆ ಇರುತ್ತೆ. ಅದು ಯಾವಾಗ ಮುಕ್ತಾಯ ಆಗ್ಬೇಕಂದ್ರೆ, ಚೆನ್ನಾಗಿದ್ರೆ ಯಾರು ಮನುಷ್ಯ ಹಾನಿಗೊಳಗಾಗ್ತಾರೆ? ಮುಕ್ತಾಯ ಆಗ್ಬೇಕಂತಂದ್ರೆ ಏನಾದ್ರೂ ಒಂದು ಕಾರಣ ಎಂಬತಕ್ಕಂಥದ್ದು ಇರುತ್ತೆ. ಹೀಗಿದ್ದಾಗ ಅದಕ್ಕೆ ಯಾವುದೇ ರೀತಿಯಾದಂಥ ಕಾರಣಗಳಿರ್ಬೋದು, ರೋಗಗಳಾಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಮನುಷ್ಯ ಸ್ವಯಂ ಹಾನಿ ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇನ್ನಿತರ ಯಾವುದೋ ಒಂದು ದಾಳಿ, ಬೆಂಕಿಯಿಂದ, ಅನಿಲದಿಂದ, ಇನ್ಯಾವುದೋ ಒಂದು ರೂಪದಲ್ಲಿ ಹಾನಿಗೆ ಒಳಗಾಗ್ತಕ್ಕಂಥದ್ದು. ಅದೇ ಈ ದೇಹಕ್ಕೆ ಆ ರೀತಿಯಾದಂಥ ಘಟನಾವಳಿಗಳೆಲ್ಲ ಇದ್ದಾವೆ ಅಂದಮೇಲೆ ಈ ದೇಹದೊಳಗೆ ಆತ್ಮಗಳೇನಿರ್ತಾವೆ ಅವುಗಳಿಗೂ ಕೂಡ ಎಂಬತಕ್ಕಂಥದ್ದಿದೆ, ಆಯಸ್ಸು ಎಂಬತಕ್ಕಂಥದ್ದಿದೆ, ಆಹಾರ ಎಂಬತಕ್ಕಂಥದ್ದಿದೆ, ರೋಗ ಇತ್ಯಾದಿ ಎಂಬತಕ್ಕಂಥದ್ದು ಕೂಡ ಇದೆ. ಹಾಗಾದ್ರೆ ಮನುಷ್ಯನ ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳು ಯಾರಿಗಿರುತ್ತೆ? ಮ್ಯಾಕ್ಸಿಮಮ್ ಆರೋಗ್ಯ ಸಮಸ್ಯೆಗಳಿರ್ತಕ್ಕಂಥ ಸಂದರ್ಭದಲ್ಲಿ ನೂರರಲ್ಲಿ ಇಪ್ಪತ್ತೈದು ಪ್ರತಿಶತ ಮಾತ್ರ ಆತ್ಮಗಳ ರಹಿತ ದೇಹದ ಅಂಗಾಂಗಗಳು ರೋಗಗ್ರಸ್ತವಾಗಿರ್ತವೆ ಅಥವಾ ಬಾಧೆಗೊಳಗಾಗಿರ್ತವೆ. ಆತ್ಮಗಳ ಹಾವಳಿ ಇರೋದಿಲ್ಲ. ನೂರರಲ್ಲಿ ಇಪ್ಪತ್ತೈದು ಪ್ರತಿಶತ ಮಾತ್ರ. ನೂರು ಜನರಲ್ಲಿ ನೂರು ಜನ ರೋಗಗ್ರಸ್ತವಾಗಿದ್ರೆ ಅದರಲ್ಲಿ ಇಪ್ಪತ್ತೈದು ಪ್ರತಿಶತ ಜನ ಯಾರಿದ್ದಾರೆ ಅವರು ಆತ್ಮಗಳ ಹೊರತಾಗಿ ರೋಗಗ್ರಸ್ತವಾಗಿರ್ತಾರೆ. ಇನ್ನು ಎಪ್ಪತ್ತೈದು ಪ್ರತಿಶತ ಜನ ಯಾರಿರ್ತಾರೆ, ಆ ಎಪ್ಪತ್ತೈದು ಪ್ರತಿಶತ ಜನ ಆತ್ಮದ ಸಮಸ್ಯೆಗಳಿಂದ ರೋಗಗ್ರಸ್ತವಾಗಿರ್ತಾರೆ. ಯಾವಾಗ ದೇಹ ಆರೋಗ್ಯಪೂರ್ಣವಾಗಿರುತ್ತೆ ಅಂತ ಸಂದರ್ಭದಲ್ಲಿ ನೆಗೆಟಿವಿಟಿ ಆತ್ಮಗಳು ಎಷ್ಟು ಬಾಧೆಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಮಾತ್ರ ಕೊಡ್ತಾ ಇದ್ದು, ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಆರೋಗ್ಯದ ಕಾರಣದಿಂದ ಅವುಗಳು ಕೂಡ ಚೆನ್ನಾಗಾಗ್ತಕ್ಕಂಥದ್ದಾಗತ್ತೆ.
ಅವುಗಳಿಗೆ ಬಾಧೆ ಇದೆ, ಹಾನಿ ಇದೆ, ರೋಗಗಳಿದ್ದಾವೆ. ಅವುಗಳ ವಾಯುತತ್ವವೆಲ್ಲ ಕೂಡ ಕೆಟ್ಟ ಕಲುಷಿತ ಹುಳಗಳಿಂದ ಕೂಡಿದೆ, ರೋಗಗ್ರಸ್ತವಾಗಿರೋ ಕಾರಣ. ನೀವು ನೋಡಿ, ವೈರಸ್ ಅಟ್ಯಾಕ್ ಆಗುತ್ತೆ, ಆ ಕೊರೋನಾ ಬಂದಿದ್ದ ಅದು ಅದಾಗುತ್ತೆ ಇದಾಗುತ್ತೆ ಅಂತಾರೆ. ಅಂದ್ರೆ ಅಲ್ಲಿರ್ತಕ್ಕಂಥ ಕೀಟಾಣು ಏನಿದೆ ಅದು ದೇಹಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಅರ್ಥ. ಹಾಗೆ ಇದು ಕೆಟ್ಟ ವಾಯುತತ್ವದಿಂದ ಕೂಡಿರ್ತಕ್ಕಂಥ ರೋಗ ರುಜಿನಗಳು, ಕೀಟಾಣುಗಳು ಇತ್ಯಾದಿಯಿಂದ ಕೂಡಿರ್ತಾವೆ. ದೇಹ ಗಟ್ಟಿಮುಟ್ಟಾಗಿದ್ದಾಗ ಏನಾಗುತ್ತೆ, ಅಂತ ಸಂದರ್ಭದಲ್ಲಿ ಹೆಚ್ಚು ಮ್ಯಾಕ್ಸಿಮಮ್ ಹಾನಿ ಉಂಟು ಮಾಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಆ ದೇಹದಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಶಕ್ತಿಯನ್ನು ಹೀರ್ಕೊಂಡು ಅವೇ ಚೆನ್ನಾಗಾಗ್ತವೆ. ಈಗ ದುಷ್ಟ ಬುದ್ಧಿಯನ್ನು ಕಲ್ತಿರ್ತಕ್ಕಂಥ ದುಷ್ಟ ಶಕ್ತಿ ಇದ್ದಂಥವು, ತಾಂತ್ರಿಕದಿಂದ ಬಂದಿರತಕ್ಕಂಥ ಆತ್ಮ, ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವುಗಳಿಗೆ ಒಳ್ಳೆ ಬುದ್ಧಿಯಿಂದ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮೊದಲೇ ಹಾಳಾಗಿರ್ತ. ಹಾಗಾಗಿ ಯಾವ್ದಿರುತ್ತೆ ಅದೇ ವಿಪರೀತ ಆಗ್ತಕ್ಕಂಥದ್ದಾಗುತ್ತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಬಂದು ಆ ದೇಹದಲ್ಲಿನ ಶಕ್ತಿಯನ್ನ ಬಳಸ್ಕೊಂಡ್ರು ಕೂಡ, ಮನುಷ್ಯನ ದೇಹದ ಶಕ್ತಿಯನ್ನ ಬಳಸ್ಕೊಂಡ್ರು ಕೂಡ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕ್ರಮೇಣವಾಗಿ ಆ ಮನುಷ್ಯನ, ಹೆಣ್ಣಾಗಿರ್ಬೋದು ಗಂಡ ಮಕ್ಕಳು ದೊಡ್ಡವರು ಯಾರೇ ಆಗಿರ್ಬೋದು, ಆ ಮನುಷ್ಯನ ದೇಹವನ್ನ ಶಿಥಿಲಗೊಳಿಸ್ತಾ ಹೋಗ್ತವೆ, ರೋಗಗ್ರಸ್ತವಾಗ್ತಾ ಹೋಗ್ತವೆ, ಮಾನಸಿಕವಾಗಿ ಸಮಸ್ಯೆ ಬಾಧೆಗಳನ್ನ ನೀಡ್ತಾ ಹೋಗ್ತವೆ. ಇಲ್ಲಿ ಮಾನಸಿಕ ಸಮಸ್ಯೆ ವಿಚಾರ ಬರೋದಿಲ್ಲ, ಬದಲಿಗೆ ದೇಹಕ್ಕೆ ಹಾನಿಕಾರಕ ಎಂಬತಕ್ಕಂಥದ್ದು ನಡೀತಕ್ಕಂಥದ್ದಾಯ್ತು. ಆವಾಗ ದೇಹ ಆರೋಗ್ಯಪೂರ್ಣವಾಗಿತ್ತು ಅಂತ ಸಂದರ್ಭದಲ್ಲಿ ಅಷ್ಟು ಕಲುಷಿತವಿದ್ದಂಥ ಪಕ್ಷದಲ್ಲಿ ಸ್ವಲ್ಪ ಸಮಸ್ಯೆಗಳಾಯ್ತು ಮನುಷ್ಯನಿಗೆ, ಅವುಗಳು ಕೂಡ ಚೆನ್ನಾಗಾದ್ವು. ಯಾಕೆಂದ್ರೆ ದೇಹದಲ್ಲಿನ ಆರೋಗ್ಯ ಸ್ಥಿತಿಯನ್ನು ಕೂಡ ಹೀರ್ಕೊಂಡು ಅವು ಆಗ ಚೆನ್ನಾಗಾದ್ವು, ಕೀಟಾಣು ಸಾಯಿಸ್ತಲ್ವಾ. ಯಾವಾಗ ಆ ದೇಹವೇ ರೋಗಗ್ರಸ್ತವಾಯಿತು ಅಂತ ಸಂದರ್ಭದಲ್ಲಿ ಅವುಗಳು ಕೂಡ ಇನ್ನೂ ರೋಗಗ್ರಸ್ತವಾಗ್ತವೆ. ಈಗ ಒಂದು ಸ್ಪೂನ್ ಮೊಸರು, ಒಂದೆರಡು ಲೀಟರ್ ಹಾಲಿದೆ, ಅದಕ್ಕೆ ಒಂದು ಸ್ಪೂನ್ ಮೊಸರು ಹಾಕಿದ್ರು ಕೂಡ ಬೆಳಗ್ಗೆ ಅನ್ನಷ್ಟು ಎರಡು ಲೀಟರ್ ಹಾಲು, ಗಟ್ಟಿ ಹಾಲು ಚೆನ್ನಾಗಿರುತ್ತೆ, ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ರೀತಿಯಾದಂಥ ಕೀಟಾಣುಗಳಿರಲ್ಲ ಪಾಶ್ಚರೀಕರಣ ಆಗೋದಕ್ಕೆ. ಒಂದು ಸ್ಪೂನ್ ಮೊಸರು ಹಾಕಿದ ತಕ್ಷಣ ಬೆಳಗ್ಗೆ ಅನ್ನೋದ್ರೊಳಗಡೆ ಪಾಶ್ಚರೀಕರಣ ಆಗಿದ್ದು ಹಾಲು ಮೊಸರಾಯ್ತು. ಅಂದ್ರೆ ಎರಡು ಲೀಟರ್ ಹಾಲಿನ ಸಕಾರಾತ್ಮಕ ಶಕ್ತಿ ಹೆಚ್ಚು, ಒಂದೇ ಸ್ಪೂನ್ ಇರ್ತಕ್ಕಂಥ ಮ ಆ ಮೊಸರಲ್ಲಿ ಇರ್ತಕ್ಕಂಥ ಹುಳಿ ಅಂಶ ಹೆಚ್ಚು. ಹುಳಿ ಇದ್ರೂ ಕೂಡ ಅದು ನೀವು ಇದರಲ್ಲಿ ನೋಡಿ, ಪರೀಕ್ಷೆಯನ್ನು ಮಾಡ್ತಕ್ಕಂಥ ಅದಕ್ಕೆ ಇನ್ಸ್ಟ್ರೂಮೆಂಟ್ ಅಂತ ಏನ್ ಕರೀತಾರೆ, ಅಲ್ಲಿ ಕೀಟಾಣುಗಳಿರ್ತಾವೆ ಅದರದ್ದು ಕ್ರಿಯೆ ಮಾಡ್ತಕ್ಕಂಥದ್ದಕ್ಕೆ. ಯಾಕೆಂದ್ರೆ ಪೂರ್ಣ ದೇಹದಲ್ಲಿ ರಕ್ತ, ಮಾಂಸ, ಮಜ್ಜ ಇದೆಲ್ಲ ನೀವು ನೋಡಿದ್ರೆ ಅವರ ಅದೇ ದೇಹದೊಳಗಡೆ ಎಲ್ಲ ಇರೋದು ಅದೇ, ಅವು ಕಾರ್ಯವನ್ನು ಹಂಗೆ ಮಾಡ್ತಾವೆ. ಅದಕ್ಕೆ ಮಾತ್ರೆ ಕುಡಿದ್ರು ಅಷ್ಟೇ, ಅವುಗಳು ಪುಡಿ ರೂಪದಲ್ಲಿ ಇರ್ತಾವೆ. ನೀರು ಕುಡಿದ್ರೆ ಅವು ನಂತರದಲ್ಲಿ ಗೊತ್ತಾಗುತ್ತೆ, ಹಿಂಗೆ ಚೆಕ್ ಮಾಡಿದ್ರೆ ಯಾವ್ಯಾವ ರೀತಿಯಿಂದ ಕೀಟಾಣುಗಳಿದ್ದಾವೆ. ಆ ಕೀಟಾಣುಗೆ ಇನ್ನೊಂದು ವಿರುದ್ಧವಾದಂಥ ಕೀಟಾಣು ಕಾರ್ಯವನ್ನು ಮಾಡಿದ್ರೆ ಆಗ ನೆಗೆಟಿವಿಟಿ ಕೀಟಾಣು ನಷ್ಟವಾಗುತ್ತೆ, ಪಾಸಿಟಿವಿಟಿ ಕೀಟಾಣು ದೇಹದಲ್ಲಿರುತ್ತೆ, ಆಗ ಮನುಷ್ಯ ಚೆನ್ನಾಗಾಗ್ತಾನೆ, ಗುಣ ಆಗ್ತಾನೆ. ಏಕೆ ಇದು ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ರೀತಿಯ ವೈರಸ್, ಶಿಲೀಂಧ್ರ, ಬ್ಯಾಕ್ಟೀರಿಯಾ ಇತ್ಯಾದಿಗಳಿಂದ ಕೂಡಿರ್ತಕ್ಕಂಥ ದೇಹದ ಒಳಗಿನ ಸ್ಥಿತಿಯನ್ನ ಯಾರು ನೋಡ್ಬಿಟ್ರೆ ಊಟನೂ ತಿನ್ನೋಲ್ಲ, ಊಟನೂ ಮಾಡೋಲ್ಲ, ಅಯ್ಯೋ ನಾನೇ ಹೀಗ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ.
ಇಲ್ಲಿ ಆ ಒಂದು ಪಾಶ್ಚರೀಕರಣ ಆಗೋದಕ್ಕೆ ಒಂದು ಪಾಶ್ಚರೀಕರಣ ಅಂದ್ರೆ ಅಕ್ರಿಯೆಗಂತಾರೆ. ಹಾಲು ಏನು ಮೊಸರನ್ನ ಹಾಕಿದಾಗ ಮೊಸರಾಗತ್ತಲ್ಲ ಹಾಲಿಂದ ಬೆಳಗ್ಗೆವರೆಗೆ, ಆ ಕ್ರಿಯೆಗೆ ಪಾಶ್ಚರೀಕರಣ. ಈಗ ಒಂದ್ ಸ್ಪೂನು ಆ ಎರಡು ಲೀಟರ್ ಹಾಲನ್ನು ಮೊಸರು ಮಾಡುತ್ತೆ ಅಂದ್ರೆ ಆ ಒಂದು ಸ್ಪೂನಿಗೆ ಎಷ್ಟು ಶಕ್ತಿ ಇದೆ ಅಂತ ಆಯ್ತು. ಈಗ ನೆಗೆಟಿವಿಟಿ ಕಲುಷಿತವಾಗಿದೆ, ರೋಗಗ್ರಸ್ತವಾಗಿದೆ, ಆದ್ರೆ ಮನುಷ್ಯ ದೇಹ ಆರೋಗ್ಯಪೂರ್ಣವಾಗಿದೆ. ಅದಕ್ಕೆಲ್ಲ ದಿನ ಕಳೆದ್ರೆ, ತಿಂಗಳು ಕಳೆದ್ರೆ, ವರ್ಷಗಳು ಕಳೆದ್ರೆ ರೋಗಗ್ರಸ್ತವಾಯ್ತಾ ಹೋಯ್ತು. ಆಗೇನಾಯ್ತು, ಆರೋಗ್ಯಪೂರ್ಣ ಇರೋದಕ್ಕೆ ನೆಗೆಟಿವಿಟಿ ಆರೋಗ್ಯಪೂರ್ಣವಾಗಿತ್ತು. ಈಗ ರೋಗಗ್ರಸ್ತವಾಗಿರ್ತಕ್ಕಂಥ ದೇಹದಲ್ಲಿ ಇನ್ನೆಲ್ಲಿಂದ ಬರುತ್ತೆ ಆರೋಗ್ಯ? ಅವುಗಳು ಕೂಡ ಆರೋಗ್ಯ ಹೀನತೆಯನ್ನು ಪಡೀತಾ ಆರೋಗ್ಯವಾಗಿ ಇರ್ಲಿಕ್ಕಾಗೋದಿಲ್ಲ. ಅವುಗಳು ಮೊದಲೇ ಕಲುಷಿತ ಇರೋ ಕಾರಣದಿಂದ ಇನ್ನೂ ಕಲುಷಿತ ಆಗ್ತಾ, ಯಾವಾಗ ಅವುಗಳಿಗೂ ಕೂಡ ಬಾಧೆ ಆಗ್ತಕ್ಕಂಥದ್ದಾಗತ್ತೆ. ಅಂತ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ನೀವು ಗಮನಿಸಿ ಎಷ್ಟು ಜನ ದೇಹ ಶಿಥಿಲವನ್ನು ಹೊಂದಿದೆ, ಆರೋಗ್ಯ ಸಮಸ್ಯೆಗಳು ಮನುಷ್ಯನಿಗೆ ಬಾಧಿಸ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಮನುಷ್ಯ ಆಹಾರ ಸೇವನೆಯನ್ನು ಮಾಡ್ಲಿಕ್ಕಾಗೋದಿಲ್ಲ, ಅವನಿಗೆ ವಾಮಿಂಟ್ ಆಗುತ್ತೆ. ಆಹಾರನೇ ಸೇರ್ತಾ ಇಲ್ಲ, ತಿನ್ನೋಕೆ ಹೋಯ್ತು ಅಂದ್ರೆ ವಾಂತಿ ಆಗುತ್ತಂತೆ ಅಂತ ಮಾತಾಡ್ತಾರೆ. ಅಥವಾ ಯಾವುದೇ ಆಹಾರ ಸೇವನೆಯನ್ನ ಮಾಡಿದ್ರೆ ಡಿಸೆಂಟ್ರಿ ಆಗ್ತಕ್ಕಂಥದ್ದು, ಖಾಲಿ ಆಗ್ತಕ್ಕಂಥದ್ದು ಎಲ್ಲ ಒಟ್ಟಿಗೆ ಸಕಾರಾತ್ಮಕ ನಕಾರಾತ್ಮಕ ಎಲ್ಲ ಕೂಡ ಖಾಲಿ ಆದ್ರೆ ದೇಹ ಖಾಲಿ. ಇನ್ನೊಂದು ಸಂದರ್ಭದಲ್ಲಿ ಮನುಷ್ಯನಿಗೆ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ಯಾವ ನೆಗೆಟಿವಿಟಿ ಇನ್ನು ರೋಗಗ್ರಸ್ತವಾಗಿದ್ದು ಅಂತ ಸಂದರ್ಭದಲ್ಲಿ ಅವುಗಳಿಗೂ ಕೂಡ ನೋವಾಗ್ತಾ ಇರುತ್ತೆ. ಆಗ ದೇಹದೊಳಗಡೆ ಅವು ಒದ್ದಾಡ್ತಾ ಇರ್ತವೆ, ಸಮಸ್ಯೆಗೊಳಗಾಗಿರ್ತವೆ, ಕಷ್ಟಪಡ್ತಾ ಇರ್ತವೆ. ಆಗ ಆ ದೇಹವನ್ನೇ ಅವಲಂಬಿಸಿರ್ತಕ್ಕಂಥ ದೇಹ ಹೇಗೆ ವಿಶ್ರಾಂತಿಯನ್ನು ಪಡೆಯುತ್ತೆ? ಅದಕ್ಕೆ ನಿದ್ದೆ ಬರೋದಿಲ್ಲ. ಆರೋಗ್ಯಪೂರ್ಣವಾಗಿದ್ದಂಥವ್ರೆ ಮಕ್ಕಳು ನೋಡಿ, ಮನುಷ್ಯರು ನೋಡಿ, ಯಾರ್ಯಾರಿದ್ದಾರೆ ಅವ್ರು ಆರೋಗ್ಯಪೂರ್ಣವಾಗಿದ್ದವರೇ ನಿದ್ದೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ದೇಹವನ್ನ ಈ ಔಷಧಿ, ಈ ಡಾಕ್ಟರ್ ಕ್ರಿಯೆ, ಔಷಧಿಗಳ ಮೂಲಕ ದೇಹವನ್ನು ಸುಮ್ಮನಿರ್ತಕ್ಕಂಥದ್ದು. ಈಗ ಯಾವ್ದಾದ್ರು ಒಂದು ಮಂಜನ್ನೇ ತಗೊಂಡು ಹೋಗಿಟ್ರೆ ದೇಹ ಹೇಗಾಗುತ್ತೆ? ಕೋಲ್ಡಾಗಿ ಗಟ್ಟಿಯಾಗ್ಬಿಡುತ್ತೆ, ಏನ್ ಕಾರ್ಯ ಮಾಡೋದಿಲ್ಲ. ಹಾಗೆ ಇಂಜೆಕ್ಷನ್ ಏನು ಆ ಮನುಷ್ಯನಿಗೆ ಮಾತ್ರೆ ಏನು ಕೊಡ್ತಾರೆ, ಆಗೇನಾಗುತ್ತೆ, ದೇಹ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಎರಡು ಸಂದರ್ಭದಲ್ಲಿ ಈ ದೇಹದಲ್ಲಿ ಅನಾರೋಗ್ಯ ಆತ್ಮಗಳು ಅವುಗಳ ಅನಾರೋಗ್ಯ ಸ್ಥಿತಿ ಹೆಚ್ಚಾದಾಗ ಆಗ ಮನುಷ್ಯನ ದೇಹದಲ್ಲಿ ಸ್ವಂತ ಜೀವಾತ್ಮ ಏನಾಗುತ್ತೆ, ಪ್ರಾಬಲ್ಯದಿಂದ ಆಹಾರ ಸೇವನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಜೀರ್ಣಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವಾಗ ಈ ರೀತಿಯಾದಂಥ ಕ್ರಿಯೆಗಳು ಆಗುತ್ತೆ, ದೇಹಕ್ಕೆ ಪೋಷಣೆ ಬೇಕೇ ಬೇಕು. ಆಹಾರ ಸೇವನೆ ಇಲ್ಲದ್ರೆ ಅದು ಶಿಥಿಲಗೊಳ್ಳುತ್ತೆ. ಹಾಗೆಯೇ ಆಹಾರದ ಜೊತೆ ಜೊತೆಗೆ ನಿದ್ದೆ ಕೂಡ ಅವಶ್ಯಕ. ಯಾಕೆಂದ್ರೆ ಮುಂದಿನ ಆಯಸ್ಸಿಗೆ ಬೇಕಾದಂಥ ಊರ್ಜೆ ಲಭ್ಯ ಆಗುವುದು ದೇಹ ವಿಶ್ರಾಂತಿ ಇದ್ದಾಗ.
ಈಗ ನಾನು ಒಂದು ಕಾರ್ಯವನ್ನು ಮಾಡ್ತೇನೆ, ಒಂದು ಗಾಳಿಪಟ ಇದೆ, ಅದು ಒಂದೇ ದಿಕ್ಕಿಗೆ ತೇಲ್ಬೇಕು ಅಂತ ನಮ್ಗಳ ಇಚ್ಛೆ ಇರುತ್ತೆ. ಇವತ್ತು ದಕ್ಷಿಣ ದಿಕ್ಕಿಗೆ ತೇರ್ಲಿ ಅಥವಾ ಉತ್ತರ ದಿಕ್ಕಿಗೆ ತೇರ್ಲಿ. ಆ ಗಾಳಿ ಏನ್ ಮಾಡುತ್ತೆ, ಹೀಗೀಗ ಆಡ್ಸುತ್ತೆ, ಹೀಗೆ ತಳ್ಳಾಡ್ತಾನೆ ಇರುತ್ತೆ. ಅದೆಲ್ಲಿ ತೇಲುತ್ತೆ? ಒಂದೇ ದಿಕ್ಕಿಗೆ ಎಲ್ಲಿ ತೇಲುತ್ತೆ? ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಳ್ಳಾಡ್ತಕ್ಕಂಥದ್ದೇ ಆಗುತ್ತೆ. ಹಾಗೆ ದೇಹಕ್ಕೆ ಯಾವಾಗ ವಿಶ್ರಾಂತಿಯ ಸ್ಥಿತಿನಲ್ಲಿ ಇದ್ದುಕೊಂಡು ನಾಳಿನ ಕಾರ್ಯಾವಳಿಗಳಿಗೆ ಆತ್ಮಕ್ಕೆ ಊರ್ಜೆ ಏನು ಲಭ್ಯವಾಗುತ್ತೆ, ಆಧ್ಯಾತ್ಮಿಕ ಊರ್ಜೆ, ಆ ಆಧ್ಯಾತ್ಮಿಕ ಊರ್ಜೆ ಶಕ್ತಿ ಲಭ್ಯವಾಗದಿದ್ದಂತಹ ಸಂದರ್ಭದಲ್ಲಿ ನಿದ್ದೆಯನ್ನೇ ಮಾಡದ ವ್ಯಕ್ತಿ, ಜನಗಳಿಗೆ ಗೊತ್ತಿರೋದು ಇದು, ಅವ್ನು ನಿದ್ದೆ ಮಾಡ್ತಾವ್ರ ನಿದ್ದೆ ಮಾಡ್ತಾವ್ರಂತ, ಅದು ನಿದ್ದೆ ಅಲ್ಲ. ಬದಲಿಗೆ ನಾಳಿನ ದಿನದ ಕಾರ್ಯಾವಳಿಗಳಿಗೆ ದೈವ ಕೊಡ್ತಕ್ಕಂಥ ಎನರ್ಜಿ ವಿಶ್ರಾಂತಿ ಸಂದರ್ಭದಲ್ಲಿ. ಏಕೆ ಸತ್ತೋಗಿರಲ್ಲ ಯಾರು, ಹಂಗೆ ಮಲಗಿರ್ತಕ್ಕಂದ್ರೆ ಎಚ್ಚರಾಗ್ತಾರಲ್ವ, ಅದು ಒಂದು ವಿಧಾನ ಅಷ್ಟೇ, ಎನರ್ಜಿ. ಓ ಭಗವಂತ ನಮ್ಮನ್ನೇನ್ ಮಾಡ್ತಾನೆ, ಹೇಗ್ ಸಾಕ್ತಿದ್ದಾನೆ, ಎಲ್ಲಿದ್ದಾನೆ ದೇವರು, ಕಲ್ಲಲ್ಲಿದ್ದಾನೆ ಅಲ್ಲಿ ಅಂತ ಹಾಗಲ್ಲ. ಆ ಎನರ್ಜಿ ಲಭ್ಯ ಆಗ್ಬೇಕಂತ ಅಂದ್ರೆ ಶಾಂತಪೂರ್ಣವಾಗಿ ಆ ದೇಹ ತಟಸ್ಥ ಸ್ಥಿತಿಯಲ್ಲಿ, ನಿದ್ದೆ ಮಾಡ್ತಕ್ಕಂಥ ಸ್ಥಿತಿ ಏನ್ ನೀವು ನೋಡ್ತೀರಾ ಹಾಗೆ ಆರೋಗ್ಯಪೂರ್ಣವಾಗಿರೋಂಥ ಸ್ಥಿತಿಯಲ್ಲಿ ಇರ್ಬೇಕು. ಅದು ಓಡಾಡ್ತಾ ಇದ್ರೆ ಓಡಾಡ್ತಾ ಇದ್ರೆ ಎಲ್ಲ ಆಗತ್ತೆ. ಈಗ ನಾನು ಚಿತ್ರ ಬಿಡಿಸ್ಬೇಕಪ್ಪ, ಒಂದು ಎ ಫೋರ್ ಶೀಟ್ ಶೀಟ್ ತಗೊಂಡಿದ್ದೀನಿ, ಅದಕ್ಕೆ ನಾನು ಯಾವುದೋ ಒಂದು ಚಿತ್ರ ಬಿಡಿಸ್ಬೇಕು. ಈಗ ಚಿತ್ರ ಬಿಡಿಸೋಕೆ ಒಂದು ಸ್ಟೇಬಲ್ ಆಗಿದ್ರೆ ನಾವು ಒಂದು ಕಾರ್ಬನ್ ರಟ್ ಅಂತ ತಗೋತೀವಿ, ಟೇಬಲ್ ಮೇಲೆ ಇಟ್ಕೊಡ್ತೀವಿ, ಅದು ತಟಸ್ಥ ಇರುತ್ತೆ. ಅದಕ್ಕೆ ನಾನು ಬೇಕಾದಂಗೆ ನನಗೆ ಬೇಕಾದಂಗೆ ಚಿತ್ರಗಳನ್ನು ಬಿಡಿಸ್ತೇನೆ. ಈಗ ಅದಿಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಾ ಇದ್ದೆ. ನನ್ ನಾನು ಅನ್ಕೊಂಡಂತಹ ಸರಿಯಾದ ಚಿತ್ರದ ರೇಖೆಗಳು ಬರ್ತಾವ, ಗೆರೆಗಳು ಬರ್ತಾವ, ನಾನು ಅನ್ಕೊಂಡಿದ್ದು ಬರೋದಿಲ್ಲ. ಹಿಂಗ್ ಗೀಜಿದ್ರು ಹೋಗುತ್ತೆ, ಹಿಂಗ್ ಗೀಜಿದ್ರು ಹೋಗುತ್ತೆ, ಹಿಂಗಾಗುತ್ತೆ, ಹಿಂಗ್ ಬರೆದ್ರು ಹಂಗ್ ಗೀಜೋಗುತ್ತೆ, ಏನೇನಾರು ಒಂದಾಗುತ್ತೆ. ಅಲ್ಲಿ ಕ್ರಮಬದ್ಧತೆ ಉಂಟಾಗ್ಲೇ ಇಲ್ಲ. ಹಾಗೆ ಮನುಷ್ಯನ ದೇಹ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಕಡೆ ಹೊರಳಾಡೋ ಕಾರಣದಿಂದ ನಾಳಿನ ದಿನದ ಕರ್ಮ ಫಲಗಳಿಗೋಸ್ಕರ ಬೇಕಾದಂಥ ಊರ್ಜೆ ಏನು ಲಭ್ಯ ಆಗ್ಬೇಕು ಅದು ಲಭ್ಯ ಆಗೋದಿಲ್ಲ. ಭಗವಂತ ಕೊಡ್ತಾನೆ ಆ ಶಕ್ತಿ ಊರ್ಜೆಯನ್ನು, ಅದು ಆಟೋಮ್ಯಾಟಿಕ್. ಈಗ ನೀವು ಬೇಕಾದ್ರೆ ಹೇಳಿ, ಕರೆಂಟಲ್ಲಿ ಕಂಬದಲ್ಲಿದ್ದು ತಂತಿ ಹೋಗಿರುತ್ತೆ, ಅಯ್ಯೋ ಅದು ಪಣಪಣ ಅಂತಾನೂ ಇಲ್ಲ, ಬೆಳಕಂಗೆ ಕಾಣ್ತಾನೂ ಇಲ್ಲ, ಹಾ ಹಿಂಗ್ ಕಿಡಿನೂ ಬರ್ತಾ ಇಲ್ಲ, ಅದನ್ನ ಯಾರು ನಂಬ್ತಾರೆ? ನಡೀರಿ ಹೋಗಿ ಇಟ್ಕೊಳ್ಳೋಣ ಅಂತ ಇಟ್ಕೊಳ್ಳಿ, ಕರೆಂಟ್ ಹೊಡಿಯುತ್ತೆ ಇಲ್ಲ ನೋಡಿರಂತೆ. ನಾನು ಹೇಳ್ದೆ ಅಂತ ಹೋಗ್ಬೇಡಿ. ಉದಾಹರಣೆಗೆ ತಗೊಂಡೆ, ದೇವರಲ್ಲಿ ಎನರ್ಜಿ ಕೊಡಕ್ ಬರ್ತಿದ್ದಾನೆ ನಮ್ಗೆ ಅಂತ. ಅದೇನ್ ಮನುಷ್ಯನಿಗೆ ಕಂಡ್ರೆ ಗೊತ್ತಾದ್ರೆ ತಿಳುವಳಿಕಿದ್ರೆ ಸಾಕ್ಷಿ ಸಮೇತ ಇದ್ರೇನೆ ಸತ್ಯ ಅಂತ ಅಲ್ಲ.
ಸಾಕ್ಷ್ಯ ಸಮೇತ ಇಲ್ದಿದ್ರು, ಮನುಷ್ಯನಿಗೆ ತಿಳುವಳಿಕೆ ಇಲ್ದಿದ್ರು ಕೂಡ ಘಟನೆಗಳು ನಡೀತಾವೆ, ಅದು ಸತ್ಯವಾಗಿರುತ್ತೆ. ಹಾಗೆಯೇ ಕರೆಂಟ್ ಕಂಬದಿಂದ ಇನ್ನೊಂದು ಕರೆಂಟ್ ಕಂಬಕ್ಕೆ ಲೈನ್ ಏನ್ ಪಾಸ್ ಆಗಿರುತ್ತೆ, ಅದರಲ್ಲಿ ಕರೆಂಟ್ ಕೂಡ ಹೋಗ್ತಾನೇ ಇರುತ್ತೆ. ಅದೇ ನಿಮ್ಗೆ ಗೊತ್ತಾಗ್ಲೇಬೇಕು ಕರೆಂಟ್ ಹೋಗ್ತಾ ಇದೆ ಅಂತ. ಇದಿಲ್ಲ, ಕಡ್ಡಲ್ಲ, ಅದು ನಿಮ್ಗೆ ಗೊತ್ತಿದ್ರೆ ಮಾತ್ರ ಅಲ್ಲಿ ಕರೆಂಟ್ ಚಲನೆ ಇದೆ. ನಿಮಗೆ ಗೊತ್ತಿಲ್ಲದೆ ಇದ್ರೆ ಅಲ್ಲಿ ಕರೆಂಟ್ ಚಲನೆ ಇಲ್ಲ ಅಂತ ಅಲ್ಲ. ಹಾಗೆ ನೀವು ನಿದ್ದೆ ವಿಶ್ರಾಂತಿಯನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಊರ್ಜೆ ಲಭ್ಯ ಆಗ್ತಾ ಇರುತ್ತೆ. ಅದು ನಮ್ಗೆ ಗೊತ್ತಾದ್ರೆ ಮಾತ್ರ ನಾವು ನಂಬೋದು. ನಂಬೋದ್ರು ನಂಬೋದಿಲ್ದಿದ್ರು ಏನು ಪ್ರಯೋಜನ ಇಲ್ಲ, ಅದರಲ್ಲಿ ಅರ್ಥ ಇಲ್ಲ, ಅದಕ್ಕೆ ಆಗೋ ಕಾರ್ಯ ಆಗ್ತಾ ಇರುತ್ತೆ. ಹೀಗೆ ದೇಹದಲ್ಲಿನ ರೋಗಗ್ರಸ್ತ ಆತ್ಮಗಳು ಹೆಚ್ಚು ಹೆಚ್ಚು ಅನಾರೋಗ್ಯ ಸ್ಥಿತಿಗೆ ಹೋಗೋದ್ರಿಂದ, ರೋಗಗ್ರಸ್ತ ಸ್ಥಿತಿಗೆ ಹೋಗೋದ್ರಿಂದ ಅವುಗಳೇ ವಾಮಿಟ್ ಮಾಡ್ತಕ್ಕಂಥ ರೀತಿಯಾದಂಥ ವಾಂತಿ ಇದ್ರ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ, ಯಾಕೆಂದ್ರೆ ಉಗುಳು ಬರ್ತಾನೇ ಇರುತ್ತೆ ನೋಡಿ, ಯಾರಿಗೆ ಜರ್ನಿ ಮಾಡಿದವ್ರಿಗೂ ಕೂಡ ವಾಂತಿ, ಮನೆಯಲ್ಲಿ ಆಹಾರ ಯಾರಿಗೆ ಸೇರೋದಿಲ್ಲ ಅವ್ರಿಗೆ ವಾಂತಿ. ಯಾಕೆಂದ್ರೆ ಬಾಯಲ್ಲಿ ನೀರು ಬರ್ತಾನೆ ಇರುತ್ತೆ. ಬಾಯಲ್ಲಿ ನೀರು ಬರೋದೇನು ಹಾಗಾದ್ರೆ? ದೂರ ಹೋಗೋರು ಇದ್ದಿದ್ದು ಹೋಟೆಲ್ ಇದ್ದಿದ್ದೆಲ್ಲ ವಾಮಿಟ್ ಮಾಡ್ಕೊತಾರೆ, ತಿಂದಿದ್ದೆಲ್ಲ. ಮನೇಲಿ ಇದ್ದವ್ರು ಕೂಡ ಆಹಾರ ಸೇವನೆ ಮಾಡೋದಿಲ್ಲ, ಇದು ಬರ್ತಾ ಇರುತ್ತೆ. ಅದೇನು ಅವು ಅವುಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾನಿಕಾರಕ ಲಾಲಾರಸದ ರೀತಿಯಲ್ಲಿ. ಈಗ ಮನುಷ್ಯ ಆರೋಗ್ಯಪೂರ್ಣವಾಗಿದ್ರೆ, ಅವನು ಆರೋಗ್ಯಪೂರ್ಣವಾಗಿದ್ರು ಹೇಗಿದ್ರು ಬಾಯಲ್ಲಿ ಲಾಲಾರಸ ಉತ್ಪನ್ನವಾಗುತ್ತೆ. ಅದು ದೇಹದಲ್ಲಿನ ಜೀರ್ಣಾಂಗ ಕ್ರಿಯೆಗೆ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತೆ. ಈ ಲಾಲಾರಸ ಹೇಗೆ ಆಟೋಮ್ಯಾಟಿಕ್ ಆಗಿ ಉತ್ಪನ್ನ, ಆಟೋಮ್ಯಾಟಿಕ್ ಅಲ್ಲ ಇದು ಬೇಕು ಅಂತಾನೆ ಉತ್ಪನ್ನ ಆಗೋದು, ನಮ್ಮ ನಾವು ತಿಳ್ಕೊಳ್ಳೋದಂಗೆ ಆಟೋಮ್ಯಾಟಿಕ್ ಆಗಿ ಆಗುತ್ತೆ ಅಂತ. ಯಾಕೆಂದ್ರೆ ದೇಹದಲ್ಲಿ ಅಂಗಾಂಗಗಳು ಕಾರ್ಯ ಮಾಡಿದ್ರೆ ಇಲ್ಲಿ ಉತ್ಪತ್ತಿ ಆಗೋದು. ಇಲ್ಲಿ ಹೇಗೆ ಆಟೋಮ್ಯಾಟಿಕ್ ಆಗಿ ಉತ್ಪನ್ನ ಆಗುತ್ತೆ, ಹಾಗೆ ನೆಗೆಟಿವಿಟಿ ಇದ್ರೆ ಅವುಗಳನ್ನು ಕೂಡ ಉತ್ಪನ್ನ ಆಗುತ್ತೆ, ಅವು ಅವು ಕೂಡ ಹೊರ ಹೊರ ಹಾಕ್ತಾ. ಆಗಲೇ ಬಾಯಲ್ಲಿ ಮನುಷ್ಯನಲ್ಲಿ ಹೆಚ್ಚು ಹೆಚ್ಚು ನೀರು ಬಂದಂಗೆ ಆಗೋದು, ನಂತರದಲ್ಲಿ ಒಂದು ಸ್ವಲ್ಪ ತಳಮಳ ಆಯ್ತು ಅಂದ್ರೆ ಯಾಕೆ ಹೊರಳಾಡ್ತಾ ಇರ್ತವೆ ಹೀಗೆ ನೋವು ತಡ್ಕೊಳಕ್ಕಾಗದೆ. ಆ ಹೊರಳಾಡ್ದ ಸಂದರ್ಭದಲ್ಲಿ ಏನಾಗುತ್ತೆ, ತಿಂತಕ್ಕಂಥ ಆಹಾರ ಸ್ಟೇಬಲ್ ಆಗಿ ಇರ್ಲಿಕ್ಕಾಗೋದಿಲ್ಲ, ಜೀರ್ಣಕ್ರಿಯೆಗೆ ಅಗ್ನಿತತ್ವ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ ಆ ಸಮಯದಲ್ಲಿ. ಆಗೇನಾಗುತ್ತೆ, ಒಂದು ಶೌಚದ ಮೂಲಕ ಹೋಗ್ಬೇಕು, ಇಲ್ಲ ಇನ್ನೊಂದು ಹೊರಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಅಲ್ಲಿ ಕೂತ್ಕೊಂಡಿದ್ರು ಒಟ್ಟು ಉಬ್ಬಿಸ್ಕೊಳ್ಳೋದು. ಹೀಗೆ ಅನಾರೋಗ್ಯಕರ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಅವುಗಳು ಕೂಡ ಒಳಗಡೆನೆ ವಾಮಿಟಿಂಗ್ ಮಾಡ್ತಾವೆ, ಅದಕ್ಕೆ ಆಹಾರ ಸೇರೋದಿಲ್ಲ. ಪ್ರಯಾಣ ಮಾಡ್ತಕ್ಕಂಥವ್ರಿಗೂ ಕೂಡ ನೆಗೆಟಿವಿಟಿ ಅಂತ ಸಂದರ್ಭದಲ್ಲಿ ಇದ್ದಂಥ ಪಕ್ಷದಲ್ಲಿ ಅವಕ್ಕೆ ಅಲ್ಲಾಡ್ದಾಗ ಆಗತ್ತಲ್ಲ, ಜೋಕಾಲಿ ಆಡ್ದಾಗ ಆಗುತ್ತೆ, ಅಲ್ಲಾಡ್ದಾಗ ಆಗುತ್ತೆ. ಅದಕ್ಕೆ ಎಲ್ಲ ತಿಂದಿದ್ದೆಲ್ಲ ಇದು ಮಾಡ್ತಾರೆ, ಜರ್ನಿ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ, ವಾಮಿಟ್ ಮಾಡ್ಕೋತಾರೆ. ಇಲ್ಲ ಕಣ್ಣು ಮುಚ್ಕೊಂಡು ಹೆಣ ಬಿದ್ದಂಗೆ ಅಥವಾ ಶವ ಕೂತಂಗೆ ಕೂತ್ಕೊಂಡಿರ್ಬೇಕು ಜರ್ನಿ ಮಾಡ್ತಾ ಇರ್ತಾರೆ ಸಂದರ್ಭದಲ್ಲಿ. ಹಾಗಿದ್ರೆ ಆಗತ್ತಾ? ಯಾಕೆಂದ್ರೆ ಅವನ್ನೇ ತೂಗ್ ತೂಗಿ ಮಕ್ಕಳನ್ನ ತು ಎದ್ದು ಓಡಾಡ್ತಾ ಇದ್ರೆ ಅಳ್ತಾವೆ, ತೂಗ್ ತೂಗ್ತಾನೆ ಇದ್ರೆ ಅವು ಎಚ್ಚರ ಇದ್ರೂ ಕೂಡ ಅಳೋದಿಲ್ಲ, ತೂಗ್ತಾನೆ ಇದೆ ಜೋಕಾಲಿ ಒಂದು ಮಾಡ್ಕೊಂಡು.
ಅಗಳೋದಿಲ್ಲ, ಅಂದ್ರೆ ಎಚ್ಚರ ಇದ್ದಾವೆ ಅಂತ ಅರ್ಥ. ಹೀಗೆ ಮನುಷ್ಯನೂ ಅಷ್ಟೇ, ಕಣ್ಣು ಮುಚ್ಕೊಂಡು ಹಿಂಗೆ ಕೂತ್ಕೊಡ್ದು ಆಗ ಜರ್ನಿ ಆಗಾಗೋದಿಲ್ಲ, ಹಾಗೆ ನಲ್ಲಾಡೋದಿಲ್ಲ ಅಂತ ಕೇಳ್ಬೋದು. ಈಗ ಉದಾಹರಣೆ ಕೊಟ್ಟನಲ್ಲ ಹಾಗೆ, ಜೋಕಾಲಿಗೆ ಹಾಕೊಂಡು ತೂಕೊಂಡು ಮಕ್ಳು ಎಚ್ಚರ ಇರ್ತಾವೆ, ಅಳೋದಿಲ್ಲ, ಹಾಗೆ ಆ ಸ್ಥಿತಿ. ಇಲ್ಲಿ ಅವು ಹೆಚ್ಚೆಚ್ಚು ರೋಗಗ್ರಸ್ತವಾದಾಗ ದೇಹದ ಅಂಗಾಂಗಗಳೆಲ್ಲ ಕೂಡ ಒಂದೊಂದಾಗಿ ಒಂದೊಂದಾಗಿ ಯಾವ್ದು ವೀಕ್ ಇರುತ್ತೆ ಅದು ಫಸ್ಟು ನಷ್ಟವನ್ನು ಹೊಂದತಕ್ಕಂಥದ್ದಾಗತ್ತೆ. ಅದರಲ್ಲಿ ಹೊಟ್ಟೆ ಆಗಿರ್ಬೋದು, ಕಿಡ್ನಿಗಳಾಗಿರಬಹುದು, ಶೌಚಾದಿಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಆಗಿರ್ಬೋದು, ಕಣ್ಣುಗಳಾಗಿರ್ಬೋದು, ಕಿವಿ ಆಗಿರ್ಬೋದು, ಬಾಯಾಗಿರ್ಬೋದು, ಹಲ್ಲಾಗಿರ್ಬೋದು, ತಲೆಯ ಮಿದುಳಿನ ನರಮಂಡಲಗಳ ವ್ಯವಸ್ಥೆ ಆಗಿರ್ಬೋದು, ಮತ್ತು ಮೇರುದಂಡ ಆಗಿರ್ಬೋದು. ಮೇರುದಂಡ ಅಂದರೆ ಈ ಹಿಂಬದಿ ಬೆನ್ನು ಮೂಳೆ, ಯಾವ್ದಾದ್ರು ಒಂದೊಂದು ಯಾವ್ದು ವೀಕ್ ಇರುತ್ತೆ ಅದ ಹೇಗೆ ವೀಕ್ ಇರುತ್ತೆ ಅಂತ ಹೇಗೆ ಪತ್ತೆ ಮಾಡೋದು? ಈ ಕ್ಯಾಲ್ಸಿಯಂ ಕಡಿಮೆ ತಿಂತಾರೆ, ಕ್ಯಾಲ್ಸಿ ಕ್ಯಾಲ್ಸಿಯಂನ ಅಂಶದ ಕಡಿಮೆ ತಿಂತಾ ಇದ್ರೆ ಆಹಾರ ಮೂಳೆಗಳು ವೀಕ್ ಇರ್ತಾವೆ. ಹಾಗೇನಾಗುತ್ತೆ, ಮೂಳೆ ಡ್ಯಾಮೇಜಸ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತವೆ. ಹಾಗೆ ರಕ್ತಕ್ಕೆ ಸಂಬಂಧಪಟ್ಟಂತೆ ಐರನ್ ಬೇಕು, ಅದು ಕಡಿಮೆ ಇದ್ದಂಥ ಪಕ್ಷದಲ್ಲಿ ರಕ್ತದಲ್ಲಿ ಅಶುದ್ಧವಾಗ್ತಕ್ಕಂಥ ಸ್ಥಿತಿಗಳು ನಿರ್ಮಾಣ. ಹೀಗೆ ಯಾರು ಯಾವ ದೇಹದಕ್ಕೆ ಸಂಬಂಧಪಟ್ಟಂತೆ ವೀಕ್ನೆಸ್ ಆಹಾರ ಸೇವನೆ ಮಾಡಿರ್ತಾರೆ ಕಡಿಮೆ ಪ್ರಮಾಣದಲ್ಲಿ, ಯಾವುದು ಪೋಷಣೆಗೆ ಮುಖ್ಯವಾಗಿ ಬೇಕು, ಆದರೆ ಯಾವ್ದು ಕೊರತೆ ಅಂತ ಆಯಾ ಅಂಗಾಂಗಗಳು ಹಾನಿಗೊಳಪಡ್ತಾ ಹೋಗ್ತವೆ. ಆಗಲೇ ಆಸ್ಪತ್ರೆಗೆ ಹೋಗೋದು, ಅದನ್ನ ಎಂಥದ್ದು ಆಪರೇಷನ್ ಮಾಡಿಸೋದು, ಏನೇನೋ ಚಿಕಿತ್ಸೆಗಳು ಈಗ ಲೋಕದಲ್ಲಿದ್ದಾವೆ. ಅದನ್ನು ಹೇಳ್ತಾ ಹೋದ್ರೆ ಎಷ್ಟು ದಿವಸ ಅದು ಮುಗಿಯಲ್ಲ. ಅದೇನಾಗುತ್ತೆ, ನೆಗೆಟಿವಿಟಿಯ ಕಾರಣದಿಂದ ದೇಹದ ಅಂಗಾಂಗಗಳು ಕೂಡ ಕಲುಷಿತವನ್ನು ಪಟ್ಕೊಂಡು ಹಾನಿಗೆ ಒಳಗಾಗ್ತದೆ. ಈಗ ನಿಮ್ಗೆ ಗೊತ್ತಾಗಿರ್ಬೋದು ಸಮಸ್ತ ಜನರಾಶಿ ಏನಿದೆ, ಅವರು ಯಾವ್ಯಾವ ರೀತಿಯಾದಂಥ ಜನ ರೋಗಗ್ರಸ್ತವಾಗಿದ್ರೆ ಅಥವಾ ಅವರ ದೇಹದ ಅಂಗಾಂಗಗಳಿಗೆ ಏನಾದ್ರು ವೈಫಲ್ಯತೆ ಉಂಟಾಗಿ ಹಾನಿಯಾಗಿದ್ರೆ ಅಲ್ಲಿ ಏನ್ ಕೆಲಸ ಮಾಡ್ತಾ ಇದೆ ಅಂತ ಗೊತ್ತು. ನೂರಲ್ಲಿ ಇಪ್ಪತ್ತೈದು ಪ್ರತಿಶತ ಮಾತ್ರ ಸಹಜವಾಗಿ ಆಗ್ತಾ ಇರುತ್ತೆ, ಎಪ್ಪತ್ತೈದು ಪ್ರತಿಶತ ಹಾನಿಕಾರಕ ಆತ್ಮಗಳ ಹಾವಳಿನೇ. ಅವುಗಳು ಸ್ವಯಂ ಹಾನಿಗೊಳಗಾದ್ರೂ ಕೂಡ ಅಷ್ಟೇ ದೇಹದಲ್ಲಿ ರೋಗ ರುಜಿನಗಳು ಬರುತ್ತೆ. ಅದಕ್ಕೆ ದೇಹವನ್ನ ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ. ಮೇಲ್ಗಡೆ ಚರ್ಮ ಅಲ್ಲ, ಆಂತರಿಕವಾಗಿ. ಹಾಗಾದ್ರೆ ಯಾವ ವಿಧಾನ? ಸಸ್ಯ ಆಹಾರ ಸೇವನೆಯನ್ನು ಮಾಡುವುದ್ರ ಮೂಲಕ ಅದಕ್ಕೆ ರೋಗ ಬರೋದಿಲ್ಲ. ಆ ಕರೆಕ್ಟಾಗಿ ಹುಳ ತಿಂತಕ್ಕಂಥದ್ದು, ಹುಳ ಇರ್ತಕ್ಕಂಥ ಆಹಾರ ತಿಂತಕ್ಕಂಥದ್ದು, ಅಥವಾ ಹುಳ ತಿಂದು ಬಿಟ್ಟಿರ್ತಕ್ಕಂಥ ಆಹಾರವನ್ನು ತರಕಾರಿ ಇತ್ಯಾದಿ ತಿಂತಕ್ಕಂಥದ್ದು, ಮೆಡಿಷನ್ ಅಂತ ಹೇಳಿ ಔಷಧಿಗಳನ್ನು ಬಳಸಿರ್ತಕ್ಕಂಥ ತಿಂದ ರಾಸಾಯನಿಕ ಅವುಗಳನ್ನ ತಿಂದರೂ ಕೂಡ ವಿಷಕಾರಿ.
ಸಸ್ಯಾಹಾರ ಸೇವನೆ ಹಾಗೆಯೇ ಶುದ್ಧವಾದಂತಹ ಸಂಕಲ್ಪಗಳ ಸೇವನೆ, ಮಾತು, ನಡೆ, ನುಡಿ, ವಿಚಾರ, ಆಲೋಚನೆಗಳ ಸೇವನೆ, ಇದರಿಂದ ದೇಹ ಶುದ್ಧ ಇಟ್ಕೋಬಹುದು. ಆದ್ರೆ ಪ್ರಯತ್ನ ಹೇಳೋದು ಸುಲಭ, ಆದ್ರೆ ಆ ರೀತಿಯಾಗಿ ಆಚರಣೆಯನ್ನ ನಡೆಸ್ತಕ್ಕಂಥ ಕಷ್ಟ ಇರುತ್ತೆ. ಏಕೆಂದ್ರೆ ಒಬ್ರು ಸಕಾರಾತ್ಮಕ ಆಲೋಚನೆ ಮಾಡಿದ್ರೆ ಸಾವಿರ ಜನ ನಕಾರಾತ್ಮಕ ಆಲೋಚನೆ ಮಾಡ್ತಾರೆ. ಆ ಸಂಕಲ್ಪಗಳೆಲ್ಲ ಹಂಗೆ ಬಲ್ಪಲ್ಲಿ ಬೆಳಕಿನ ಕಿರಣಗಳು ಹೇಗೆ ದಾಟ್ತಾ ಇರುತ್ತೆ, ಸಾಕ್ತಾ ಇರ್ತಾವ, ಅದು ಬೆಳಗ್ದಾಂಗ್ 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 ಯಾವಾಗ್ಲೂ ಕೂಡ ಕಿರಣಗಳು ಉತ್ಪನ್ನವಾಗಿ ಹೋಗ್ತಾ ಇರ್ತಾವ. ಪೂರ್ಣ ಈ ಲೋಕ ಎಲ್ಲ ಎನರ್ಜಿ, ನೀವು ಕೇಳಿರ್ಬೇಕು, ಇದು ಶಕ್ತಿಯಿಂದ ಇರ್ತಕ್ಕಂಥದ್ದು ಅಂತ. ಅದಕ್ಕೆ ಆಟೋಮ್ ಬಾಂಬ್, ಪರಮಾಣು, ಆ ಬಾಂಬ್, ಅದು ಇದು, ಬೆಂಕಿ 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 ಎಲ್ಲ ವಿದ್ಯುತ್ ಶಕ್ತಿ ಇತ್ಯಾದಿ ಎಲ್ಲ ಕಂಡುಹಿಡಿದಿರೋದು ಈ ವಿಷಯ ಗೊತ್ತಿರೋದ್ರಿ. ಹಾಗಾಗಿ ವೇವ್ಸ್ಗಳು ಸದಾ ಸಂಚಾರವನ್ನು ಮಾಡ್ತಾ ಇರ್ತವೆ. ಅದಕ್ಕೆ ಯಾರು ಎಲ್ಲೋ ಒಂದ್ ಕಡೆ ಏನೋ ಒಂದು ಮಾತಾಡ್ತಾ ಇದ್ರೆ ಇನ್ನೊಬ್ರು ಯಾರಿಗೂ ಬಿಕ್ಲಿಕ್ಕೆ ಬರ್ತಾವ, ಓ ಯಾರು ನೆನ್ಸ್ಕೋತಿದ್ದಾರೆ ಅಂತ, ಏ ಇದು ಮೂಡ್ ನಮ್ಗೆ ಸುಮ್ ಕೂತ್ಕೊಳ್ಳಿ ಅಂತ ಸುಮ್ಮನಲ್ಲ. ಅಲ್ಲಿ ಕನೆಕ್ಟಿವಿಟಿ ಇದ್ರೆ ಆ ರೀತಿಯಾಗಿ ಆಗತ್ತೆ, ಇರುತ್ತೆ ಸೂಕ್ಷ್ಮ ತರಂಗಗಳು. ಹಾಗೆಯೇ ಮನುಷ್ಯನಲ್ಲಿ ನಡೀತಕ್ಕಂಥ ಆಲೋಚನೆಗಳೇನಿದೆ ಅವುಗಳು ಕೂಡ ಹಿಂಗೆ ತರಂಗಗಳ ರೂಪದಲ್ಲಿ ಚಲಿಸ್ತಾ ಇರ್ತವೆ. ಎಷ್ಟು ನಾವು ಎಷ್ಟು ಕೋಟಿ ಇದ್ದೀವಿ, ಎಂಟುನೂರು ಕೋಟಿ, ಇನ್ನೇನು ಆಗ್ತಾ ಇರ್ಬೇಕು ಲೋಕ, ಅದರಲ್ಲಿ ಎಷ್ಟು ಜನ ಮ್ಯಾಕ್ಸಿಮಮ್ ಸಕಾರಾತ್ಮಕ ಆಲೋಚನೆ ಮಾಡ್ತಾರೆ. ಇನ್ನೂ ಇದ್ದಾರೆ ಆಲೋಚನೆ ಮಾಡೋ ಸಕಾರಾತ್ಮಕ, ಅದಕ್ಕೆ ಇನ್ನೂ ಎಲ್ಲ ಬದುಕಿದ್ದೀವಿ, ಇಲ್ಲ ಭೂಮಿ ಇಷ್ಟೊತ್ತಿಗೆ ಬೆಂಕಿ ಎತ್ಬಿಡೋದು. ನಕಾರಾತ್ಮಕ ಆಲೋಚನೆ ಮಾಡೋರೇ ಜಾಸ್ತಿ. ಅದರಿಂದಾಗಿ ಸಂಕಲ್ಪಗಳ ದಾಳಿ ಕೂಡ ಆಗ್ತದೆ. ಅದನ್ನ ನಿಯಂತ್ರಣ ತರೋದು ಸಾಧನೆ. ಇದೊಂದು ಕಷ್ಟದ ಸ್ಥಿತಿ. ಈ ಎರಡನ್ನು ಶುದ್ಧವಾಗಿ ಇಟ್ಕೊಂಡಂತಹ ಪಕ್ಷದಲ್ಲಿ ನೆಗೆಟಿವಿಟಿ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಆದ್ರೆ ಹೇಳಿದಷ್ಟು ಸುಲಭ ಅಲ್ಲ ಇದು. ಯಾಕೆಂದ್ರೆ ಕಣ್ಣಿಗೆ ಕಾಣೋದನ್ನ ನಿಯಂತ್ರಿಸೋದೇ ಕಷ್ಟ ಆಗುತ್ತೆ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದನ್ನ ನಿಯಂತ್ರಿಸೋದಕ್ಕೆ ಒಂದು ತಪಸ್ಸೇ ಮಾಡ್ಬೇಕು. ಜೀವನ ಜೀವನ ಒಂದು ತಪಸ್ಸೇ ಆಗ್ಬೇಕು, ಇಲ್ದಿದ್ರೆ ಅಷ್ಟು ಸರಳವಾಗಿ ಆಗೋದಿಲ್ಲ. ನೆಗೆಟಿವಿಟಿಗಳು ಇದ್ದಂಥ ಪಕ್ಷದಲ್ಲಿ ದೇಹದ ಶಿಥಿಲತೆ ಜೊತೆಗೆ ಬುದ್ಧಿಮಂಡಲದ ಕಾರ್ಯಗಳು ನಡೆಯೋದಿಲ್ಲ. ಹಾಗೆ ಅಂಗಾಂಗಗಳ ವೈಫಲ್ಯತೆಯನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ, ಮನುಷ್ಯನ ಆಯಸ್ಸು ಕ್ಷೀಣಿಸ್ತಕ್ಕಂಥದ್ದು ಆಗುತ್ತೆ. ಇದೇ ಕಾರಣಕ್ಕೆ ಎಷ್ಟೆಷ್ಟು ರೋಗಗ್ರಸ್ತ ಇದ್ದಾರೆ, ಏನೇನು ಆಪರೇಷನ್ ಇತ್ಯಾದಿ ಇದೆಲ್ಲ ಮಾಡಿಸ್ಕೋತಾ ಇರ್ತಾರೆ. ಅದೆಲ್ಲ ನೋಡಿ ಬಾಧೆಯ ಕಾರಣದಿಂದ ಹಂಗಾಗ್ತಾ ಇರುತ್ತೆ. ದೈವ ಬಲ ಇಲ್ಲದಿದ್ರೆ ಇದರಿಂದ ಬಿಡುಗಡೆ ಸಿಗೋದಿಲ್ಲ. ಎಷ್ಟೇ ಹಣ ಇದ್ರೂ, ಎಷ್ಟೇ ಕೋಟಿ ಇದ್ದವರು ಕೂಡ ಸತ್ತೇ ಹೋಗಿದ್ದಾರೆ. ಇಲ್ಲಿವರೆಗೇನು ಯಾವುದು ಟ್ರೀಟ್ಮೆಂಟ್ ಯಾವ್ದು ಆಧಾರದ ಮೇಲೆ ಉಳ್ಕೊಂಡಿಲ್ಲ. ಅಂದ್ರೆ ಎಲ್ಲಿವರೆಗೆ ದೈವಿಕ ಆಚರಣೆ ಇರುತ್ತೆ ಅಂಥವ್ರು ಮಾತ್ರ. ಆ ಮಧ್ವಾಚಾರ್ಯರನ್ನ ನೀವು ನೋಡಿ, ಆ ದೇಹದ ಪ್ರತಿಮೆ ಇನ್ನೂ ಇದೆ, ಅವರು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಿದ್ದಾರೆ.
ಹಾಗೆ ಸಕಾರಾತ್ಮಕ ಶಕ್ತಿಗಳು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಿದ್ದಾರೆ. ಈಗಲೂ ಕೂಡ ಇನ್ನೂರು, ಮುನ್ನೂರು ವರ್ಷ, ನಾನೂರು ವರ್ಷ, ಐನೂರು ವರ್ಷ, ಹೀಗೆ ಇನ್ನೂ ಇದಕ್ಕಿಂತ ಮ್ಯಾಕ್ಸಿಮಮ್ ವರ್ಷಗಳ ಬದುಕಿರ್ತಕ್ಕಂಥವ್ರು ಕೂಡ ಇದ್ದಾರೆ. ದೇಹರೂಪದಲ್ಲಿ ಎಲ್ಲರೂ ಕಾಣೋದಿಲ್ಲ, ಅವ್ರು ಸುಮ್ ಸುಮ್ಮನೆ ಏನಿಲ್ಲ, ಪ್ರಕಾಶಮಾನ ರೂಪದಲ್ಲಿ ಇದ್ದಾರೆ. ಬೇಕಂದ್ರೆ ದೇಹಧಾರಣೆ ಮಾಡ್ಕೋತಾರೆ. ಯಾವಾಗ ಆಧ್ಯಾತ್ಮಿಕದಲ್ಲಿ ಮಾತ್ರ ಸಾಧ್ಯ ಇದು, ಭೌತಿಕಾಚರಣೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ದೈವಿಕಾಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಜಪತಪಗಳನ್ನ ಅವಶ್ಯವಾಗಿ ಮಾಡಬೇಕು. ಅದರಿಂದ ಆ ನೆಗೆಟಿವಿಟಿ ಆತ್ಮಗಳಿಂದ ಅವಕ್ಕೂ ಆಯಸ್ಸು ಇತ್ಯಾದಿ ಎಲ್ಲ ಇದೆ, ಕಾಲ ಸಮಯ ಇದೆಲ್ಲ ಇದೆ. ಅವು ಏನು ಪೂರ್ಣ ಸ್ವತಂತ್ರ ಇಲ್ಲ ಅವಕ್ಕೆ, ಅವುಗಳು ನಿರ್ಬಂಧ ಇದೆ. ಹ್ಮ್ ಹಾಗಾಗಿ ಅವು ಸ್ವಇಚ್ಛೆ ಅಂತಲೂ ಕೂಡ ಹೆಚ್ಚು ಇದು ಆಗೋದಿಲ್ಲ. ಎಲ್ಲ ನಿಯಂತ್ರಣವನ್ನು ಕೂಡ ಮಾಡ್ತಕ್ಕಂಥದ್ದು ಆಧ್ಯಾತ್ಮಿಕದಲ್ಲಿ ಸಾಧ್ಯ ಅಂತ ಹೇಳ್ತಾ, ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಅದು ಬಾಧೆ, ಅವುಗಳು ರೋಗಗ್ರಸ್ತವಾಗಿದ್ರೆ ಹೊಸ ಹೊಸ ಕಾಯಿಲೆಗಳು, ಎಷ್ಟು ಡಾಕ್ಟರ್ಗಳು ಎಷ್ಟು ಕಾಯಿಲೆ ಹೇಳ್ತಾರೆ, ಯಾವ ಕಾನ್ವೆಂಟಿಗೆ ಬೇಕಾದ್ರೂ ಹೋಗಿ ಎಂಥ ಎ ಪ್ಲಸ್ ಓದ್ತಕ್ಕಂಥ ಮಕ್ಳಿಗೂ ಹೇಳಕ್ ಬರೋದಿಲ್ಲ ಕಾಯಿಲೆಗಳ ಹೆಸರು. ಅಷ್ಟು ಸಾವಿರಾರು ಹೆಸರುಗಳು ಬಂದ್ಬಿಟ್ಟಿದ್ದ ರೋಗದ್ದು, ಹೊಸ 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 ಹೆಸರುಗಳು, ಅದು ಉಚ್ಚಾರಣೆ ಮಾಡ್ಲಿಕ್ಕೂ ಬರೋದಿಲ್ಲ, ಅಷ್ಟು ಕಷ್ಟ ಇದ್ದ. ಅದಕ್ಕೆ ಆ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಕಾಯಿಲೆಗಳಿಗೆ ಔಷಧಿ ಅಂತ ಅಂದ್ರೆ ಅದು ದೈವಿಕ ಆಚರಣೆ. ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರ ಮೂಲಕ, ಭಗವಂತನ ನಾಮಸ್ಮರಣೆ ಕೀರ್ತನೆ ಇತ್ಯಾದಿ ಮಾಡೋದ್ರ ಮೂಲಕ ದೇಹದ ಆರೋಗ್ಯಪೂರ್ಣ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ, ಜೀವನದಲ್ಲಿ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ, ನೆಗೆಟಿವಿಟಿ ಇತ್ಯಾದಿ ಸಮಸ್ಯೆಗಳಿಂದ ಮುಕ್ತರಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರದಂತ ಮತ್ತು ಸಮಸ್ಯೆ ತಂದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಪಿಲ್ ತಗೊಂಡು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆಗಳಿಗೆ ಯಾರೇ ಇದೆ ನೀವು ಹಚ್ಚಿ ನೋಡಿ, ಸಾಕಷ್ಟು ಜನ ಇದರಿಂದ ಪಾಸಿಟಿವ್ ಫಲಿತಾಂಶವನ್ನು ಪಡೆದಿದ್ದಾರೆ. ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಅನಿವಾರ್ಯ ಮಾಡಬೇಕು. ದೇಹಕ್ಕೆ ಹಚ್ಚುವ ಆಯಿಲ್ ಬೇರೆ ಇದೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ ಇದೆ. ಆತ್ಮಗಳ ಸಮಸ್ಯೆ, ರೋಗ ರುಜಿನಗಳಿದ್ರೆ ನಿವಾರಣೆ ಮಾಡುತ್ತೆ. ಇದನ್ನು ಬಳಸಿ ನೋಡಿ. Phone number six three six four two zero five zero seven eight ಏನವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಇನ್ನಿತರಗಳ ಸಮಸ್ಯೆ ನಿಮಗೆ ಇದ್ದಂತಹ ಪಕ್ಷದಲ್ಲಿ ವೈಯಕ್ತಿಕ ಆಗಿರ್ಬೋದು, ಜೀವನ ಕುಟುಂಬದ ಸಮಸ್ಯೆಗಳಾಗಿರ್ಬೋದು, ಹಸ್ತ ಸಾಮುದ್ರಿಕ ಸಾಮುದ್ರಿಕ ಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅಥವಾ ಪರೀಕ್ಷೆ ಇತ್ಯಾದಿಗಳನ್ನು ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.